ನಮಸ್ತೆ, welcome to my YouTube channel, The World of Knowledge. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಒತ್ತಿ, ನೋಟಿಫಿಕೇಷನ್ ಬರುತ್ತೆ. ಆಗ ನನ್ನ ಹೊಸ ವಿಡಿಯೋಗಳನ್ನು ನೀವು ನೋಡ್ಬೋದು. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ರೂಪಣಾತ್ಮಕ 1 ಒಂದನೇ ತರಗತಿಯ ಮಾದರಿ ಪ್ರಶ್ನೆ ಪತ್ರಿಕೆ, ವಿಷಯ ಕನ್ನಡ, ಇದರ ಕುರಿತು ಚರ್ಚಿಸೋಣ. ಸೊ ವಿಡಿಯೋದಲ್ಲಿ ಕಾಣ್ಬೋದು, ಒಂದನೇ ತರಗತಿಗೆ ಇದು ರೂಪಣಾತ್ಮಕ ಮೌಲ್ಯಮಾಪನ 1, 15 ಅಂಕಗಳನ್ನು ಬಳಸಿಕೊಂಡು. ಸೊ ಫಸ್ಟ್ ಪ್ರಶ್ನೆಗೆ ಹೋಗೋಣ. ಚಿತ್ರದಲ್ಲಿರುವ ಮುಖದ ಭಾವನೆಗಳನ್ನು ಗುರುತಿಸಿ ಅದು ಏನೆಂದು ಸೂಚಿಸುತ್ತದೆ ಎಂದು ಹೇಳು. ಸೊ ಇಲ್ಲಿ ಇದಕ್ಕೆ 6 ಅಂಕಗಳನ್ನು ಕೊಟ್ಟಿದ್ದೀನಿ. ಎರಡನೇ ಪ್ರಶ್ನೆ, ಅಕ್ಷರಗಳನ್ನು ಗುರುತಿಸಿ ಓದು. ಸೊ ಮಕ್ಕಳ ಅಕ್ಷರವನ್ನು ಗುರುತಿಸಿ ಓದಬೇಕಾಗತ್ತೆ. ಇದು ಒಂದು ಮಾರ್ಕಿಗೆ. ಮೂರನೇ ಕ್ವೆಶನ್, ಪದಗಳನ್ನು ತಪ್ಪಿಲ್ಲದಂತೆ ಓದು. ಕೊಟ್ಟಿರುವ ಪದಗಳನ್ನು ಮಗು ಓದಬೇಕಾಗತ್ತೆ. ಸೊ ಇದಕ್ಕೆ 3 ಅಂಕ. ನಾಲ್ಕನೇ ಪ್ರಶ್ನೆ, ಅಕ್ಷರಗಳನ್ನು ಹೊಂದಿಸಿ ಬರೆ. ಸೊ ಇಲ್ಲಿ 3 ಅಕ್ಷರಗಳನ್ನು ಕೊಟ್ಟಿದ್ದೀನಿ. ಆಕಾರವನ್ನು ಗುರುತಿಸಿ ಮಗು ಹೊಂದಿಸಬೇಕಾಗತ್ತೆ. ಸೊ ಇದಕ್ಕೆ 3 ಅಂಕ. ಐದನೇ ಪ್ರಶ್ನೆ, ಮೈಲುಗಲ್ಲು 1 ಪೇಜ್ 21 ಬಳಸಿ ಚಿತ್ರ ನೋಡಿ ಮಾತನಾಡು. ಸೊ ಮಗು ಇಲ್ಲಿ ಚಿತ್ರ ನೋಡಿ ತನಗೆ ತಿಳಿದಿದ್ದನ್ನು ವ್ಯಕ್ತಪಡಿಸಬೇಕಾಗತ್ತೆ. ಸೊ ಮಗು ಇಲ್ಲಿ ಚಿತ್ರವನ್ನು ನೋಡಿ ತನಗೆ ತಿಳಿಸಿದ್ದನ್ನು ಮಾತನಾಡುತ್ತೆ ಈ ಕಾರ್ಡನ್ನು ಕುರಿತು. ಸೊ ಈ ರೀತಿಯಾಗಿ ಮಕ್ಕಳು ಈಗ ತಾನೇ ವಿದ್ಯಾಪ್ರವೇಶ ಮುಗಿಸಿರ್ತಾರೆ. ಸೊ ಜೂನಲ್ಲಿ ಇರುವಂತಹ ಕಲಿಕಾಂಶಗಳನ್ನು ಬಳಸಿಕೊಂಡು ಮೌಲ್ಯಮಾಪನವನ್ನು ನಾವು ಮಾಡ್ಬೋದು. ವಿಡಿಯೋ ಒಂದು ನೋಡಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಕೊಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.